ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini anjali. Brahmini anjali ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ ವೀಕ್ಷಕರೇ, ಈಗ ರಾಹು ಕೇತುಗಳ ಒಂದು ಸಂಚಾರ ಬದಲಾವಣೆ ಆಗ್ತಾ ಇದೆ. ಯಾಕೆಂದ್ರೆ ಎಲ್ಲ ಗ್ರಹಗಳಲ್ಲೂ ಕೂಡ ಒಂದೊಂದು ಮಹತ್ವ ಇದ್ದೇ ಇರುತ್ತೆ. ಪ್ರತಿಯೊಂದು ಗ್ರಹಗಳಲ್ಲೂ ಕೂಡ ಚಲನವಲನ ಚೇಂಜ್ ಆದಾಗ ಮನುಷ್ಯನಲ್ಲೂ ಕೂಡ ಪ್ರಕೃತಿಯಲ್ಲೂ ಕೂಡ ವಿಕೋಪಗಳು ಆಗ್ತಾನೆ ಇರುತ್ತೆ. ನೋಡಿ, ಪ್ರತಿ ಗ್ರಹಗಳ ಬದಲಾವಣೆ ಏನಿದೆಯಲ್ಲ, ಈಗ ಒಂದೊಂದು ಗ್ರಹಗಳ ಸಂಚಲನ ಏನಿದೆಯಲ್ಲ, ಆ ಒಂದು ಸಂಚಲನ ಯಾವ್ಯಾವ ರಾಶಿಗಳ ಮೇಲೆ ಆಗತ್ತೆ, ಯಾವ್ಯಾವ ರಾಶಿಗಳ ಮೇಲೆ ಯಾವ ರೀತಿ ರಾಹು ಕೇತುಗಳ ಪರಿಣಾಮ ಆಗ್ತಾ ಹೋಗುತ್ತೆ ನೋಡೋಣ. ನೋಡಿ, 9 ಗ್ರಹಗಳೇನಿದೆಯಲ್ಲ, ಈ 1ರಿಂದ 9 ಗ್ರಹಗಳೇನಿದೆ, ಆ ಗ್ರಹಗಳು ಗೋಚಾರದಲ್ಲಿ ಹಿಂದಿನ ಕಾಲದಲ್ಲಿ ನಾವು ನೋಡ್ತಾ ಇರ್ತೀವಿ ವೀಕ್ಷಕರೇ, ಏನಂತ ಹೇಳ್ತೀವಿ ಹೇಳಿ, ಆಚಾರನೇ ನಮಗೆ ಕೆಲವು ಕಡೆ ಗ್ರಹಚಾರ ಅಂತ ಹೇಳ್ತೀವಿ. ನಾವೇನ್ ದಿನನಿತ್ಯಗಳಲ್ಲಿ ಆಚಾರ ಮಾಡ್ತಿರ್ತೀವಲ್ಲ, ಅದು ಗ್ರಹಚಾರವಾಗಿ ಆಚಾರವಾಗಿ ಗೋಚಾರವಾಗಿ ಪರಿಣಮಿಸುವಂಥದ್ದೇ ಈ ಒಂದು ಗೋಚಾರ ಆಗಿರೋದ್ರಿಂದ ದಿನನಿತ್ಯ ಒಬ್ಬ ಮನುಷ್ಯ ತನ್ನ ಏನೆಲ್ಲ ಕೆಲಸಗಳನ್ನ ಮಾಡ್ತಿರ್ಬೇಕಾದ್ರೆ ಏನು ವಿಪರೀತ ಏಳಿಗೆಯನ್ನು ಆಗುವಂಥದ್ದು ಅಥವಾ ವಿಪರೀತ ಕುಂಠಿತವನ್ನ ಕಾಣುವಂಥದ್ದು ಈ ಒಂದು ಗ್ರಹಗಳ ಒಂದು ಚಲನವಲನದಿಂದ. ಯಾಕೆಂದ್ರೆ ಮೂಮೆಂಟ್ಸ್ ಪ್ರತಿ ಗ್ರಹಗಳ ಮೇಲೂ ಒಂದು ಮೂಮೆಂಟ್ಸ್ ಆಗ್ಬೇಕು ಅಂತ ಅಂದ್ರೆ ಒಂದೊಂದು ಗ್ರಹಗಳಿಗೂ ಒಂದೊಂದು ಟೈಮ್ ಹಿಡಿತಾ ಹೋಗುತ್ತೆ. ಅದರಲ್ಲಿ ತುಂಬಾ ಲಾಂಗ್ ಫಾರ್ಮೆಟ್ ಅಲ್ಲಿ ಸೈನ್ ಅಪ್ ಆಗೋದು ಯಾವ್ಯಾವು ಅಂತ ಅಂದ್ರೆ ನಮ್ಮ ಶನೇಶ್ವರ 2.5 ವರ್ಷಗಳ ಕಾಲ ಇರ್ತಾನೆ. ನೋಡಿ, ಅವನು ನಿಧಾನವಾಗಿ ಪ್ರಗತಿ ಕೊಟ್ಟು ನಿಧಾನವಾಗಿ ಏಳಿಗೆಯನ್ನ ಕೊಟ್ಟು ಶಾಶ್ವತವಾಗಿ ನಮ್ಮ ಲೈಫಲ್ಲಿ ಒಂದು ಉನ್ನತ ಒಂದು ಅಧಿಕಾರವನ್ನ ಕೊಡ್ತಾನೆ, ಸ್ಥಾನವನ್ನ ಕೊಡ್ತಾನೆ ಅಥವಾ ಕಷ್ಟವನ್ನ ಕೊಡ್ತಾನೆ ಅಂದ್ರೆ ಅದು ಶನೇಶ್ವರನಿಂದ ಮಾತ್ರ ಕಾರಣ ಆಗುತ್ತೆ. ಯಾಕೆಂದ್ರೆ ಅವನು 2.5 ವರ್ಷಗಳ ಕಾಲ ಒಂದೊಂದು ರಾಶಿಯಿಂದ ಸಂಚರಿಸ್ತಾ ಹೋಗ್ತಾನೆ. ಅದೇ ರೀತಿ ನಮ್ಮ ರಾಹು ಕೇತುಗಳೇನಿದೆ ನೋಡಿ, ಇದು ಕೂಡ ಒಂದು ಲಾಂಗ್ ಫಾರ್ಮೆಟ್ ಅಲ್ಲಿ ಇರುತ್ತೆ. 18 ತಿಂಗಳುಗಳ ಕಾಲ ಈ ಒಂದು ರಾಹು ಮತ್ತೆ ಕೇತುಗಳು ಬದಲಾವಣೆಗಳು ಆಗ್ತಾ ಇರುತ್ತೆ. ಯಾಕೆಂದ್ರೆ 18 ತಿಂಗಳ ಕಾಲ ರಾಶಿಯಲ್ಲಿ ಎಲ್ಲಿದಾನೋ ಆ ರಾಶಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದ್ರೆ ಇಲ್ಲ ರಾಹು ಕೇತುಗಳಿದಾರಲ್ಲ, ಅವರಿಗೆ ಶತ್ರುಗಳು ಇರ್ತಾರೆ, ಮಿತ್ರರು ಇರ್ತಾರೆ. ಅವನು ಯಾವ ಮನೆಗೆ ಹೋಗ್ತಾ ಇದ್ದಾನೆ, ಯಾವ ಮನೆ ಪ್ರವೇಶ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಆ ರಾಶಿಗಳಿಗೆ ತಕ್ಕಂತ ಫಲಾನುಫಲಗಳನ್ನ ಈ ರಾಹು ಕೇತುಗಳು ಕೊಡ್ತಾ ಹೋಗ್ತಾರೆ. ಅದೇ ರೀತಿ ಈ 18 ತಿಂಗಳುಗಳ ಕಾಲ ರಾಹು ಕೇತುಗಳಿದ್ರೆ 1 ವರ್ಷಗಳ ಕಾಲ ಗುರು ಸಂಚಾರ ಮಾಡ್ತಾನೆ. ಗುರು ಕೂಡ 12 ತಿಂಗಳು ಪ್ರತಿಯೊಂದು ಮನೆಯಲ್ಲೂ ಕೂಡ ಸಂಚಾರ ಮಾಡ್ತಾ ಹೋಗ್ತಾನೆ. ಈ ತರ ಲಾಂಗ್ ಫಾರ್ಮೇಟ್ ಅಲ್ಲಿ ಗ್ರಹಗಳು ಸಂಚಲನ ಮಾಡ್ತಾರೆ ಅಂತ ಅಂದ್ರೆ ಈ 3 ಗ್ರಹಗಳು ತಮ್ಮ ವೈಶಿಷ್ಟ್ಯತೆಯನ್ನ ಹೊಂದಿರ್ತವೆ, ವಿಭಿನ್ನವಾದ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ತಾ ಹೋಗ್ತಾರೆ ಈ ರಾಹು, ಕೇತು, ಗುರು ಮತ್ತೆ ಶನಿ. ನೋಡಿ, ಯಾವುದೇ ಗ್ರಹಗಳು ಪಾಪಗ್ರಹಗಳೇ ಆಗಿರ್ಲಿ ಅಥವಾ ಅಶುಭ ಗ್ರಹಗಳೇ ಆಗಿರ್ಲಿ, ಶುಭ ಗ್ರಹಗಳೇ ಆಗಿರ್ಲಿ, ಬಟ್ ಅದು ನಮಗೆ ಕೊಡುವಂತ ರಿಸಲ್ಟ್ ಇದೆಯಲ್ಲ, ಅದು ಯಾವ ರಾಶಿಯ ಮನೆ ಮೇಲೆ ಕುಳಿತಿದ್ದಾನೆ, ನಿಮ್ಮ ಒಂದು ರಾಶಿಯಿಂದ ಅದು ಎಷ್ಟನೇ ಮನೆ ಆಗತ್ತೆ, ಯಾವ ರೀತಿ ಸಂಚಾರ ಮಾಡ್ತಾ ಇದ್ದಾನೆ, ನಿಮ್ಮ ರಾಶಿಗೆ ಅವನು 11ನೇನ, 9ನೇವನ, 10ನೇವನ, 4ನೇವನ, 2ನೇವನ, 3ನೇವನ, 8ನೇವನ, 12ನೇವನ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕಾಗಿ ಪ್ರತಿಯೊಂದು ರಾಶಿಯ ಮೇಲೂ ಸಂಚಾರ ಮಾಡ್ಬೇಕಾದ್ರೆ ಈ ರಾಹು ಕೇತುಗಳ ಒಂದು ಪರಿಣಾಮ ಇದೆಯಲ್ಲ, ತುಂಬಾ ರಿಸಲ್ಟ್ ನಾವು ನೋಡ್ತಾ ಹೋಗ್ಬೋದು. ನಾನು ಆಗ್ಲೇ ಹೇಳ್ದೆ, ಇದು ಮನುಷ್ಯನ ಒಂದು ಜೀವನದಲ್ಲೂ ಕೂಡ ಇರ್ಬೋದು, ಅಥವಾ ಪ್ರಕೃತಿಯ ಮೇಲೆ ಏನಿದೆ ಅಲ್ಲೂ ಕೂಡ ಇದು ತನ್ನ ಪರಿಣಾಮವನ್ನ ಬೀರ್ತಾ ಹೋಗುತ್ತೆ. ಪ್ರಕೃತಿಯ ಮೇಲೆ ಮತ್ತು ಮನುಷ್ಯನ ಮೇಲೆ ಈ ಗ್ರಹಗಳ ಸಂಚಲನ ಏನಿದೆ, ಸಂಚಾರ ಏನಿದೆ, ಅದು ಲೈಫ್ನ ತುಂಬಾ ಯಾವ ರೀತಿ ತಗೊಂಡೋಗುತ್ತೆ, ನಮ್ಮನ್ನ ದುಃಖ ಕೊಡುತ್ತಾ, ನಮಗೆ ಸುಖವನ್ನ ಕೊಡುತ್ತಾ, ನೋವು ಕೊಡುತ್ತಾ, ನಲಿವು ಕೊಡುತ್ತಾ, ಕಷ್ಟ ಕೊಡುತ್ತಾ, ಸುಖ ಕೊಡುತ್ತಾ ನೋಡ್ತಾ ಹೋಗೋಣ. ನೋಡಿ, ಇದೇ ರಾಹು ಯಾವ್ದ್ರೊಳಗಡೆ ಪ್ರವೇಶ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಕುಂಭದ ಮನೆ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಕುಂಭ ಅಂದ್ರೆ ಏನು, ಒಬ್ಬ ವ್ಯಕ್ತಿ ತನ್ನ ಬಲಗೈ ಭುಜದಿಂದ ಹಿಡಿದು ಕುಂಭವನ್ನ ಈ ರೀತಿ ಹಿಡಿದುಕೊಂಡಿದ್ದಾನೆ ಅಂದ್ರೆ ತನ್ನ ಕುಂಭದ ಒಳಗಡೆಯಿಂದ, ಅಂದ್ರೆ ಮಡಕೆಯನ್ನ ಕೆಳಗಡೆ ಏನೋ ಸುರಿತಾ ಇದ್ದಾನಪ್ಪ, ಏನ್ ಸುರಿತಾ ಇದ್ದಾನೆ ಗೊತ್ತಿಲ್ಲ. ನೋಡಿ, ಅಲ್ಲಿ ಆ ಮಡಕೆ ಒಳಗಡೆ ಏನು ಮೀನರಾಶಿಯಲ್ಲಿದ್ದಂತಹ ರಾಹು ಇವಾಗ ಕುಂಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಿಂಹದ ಒಳಗಡೆ ಕೇತು ಪ್ರವೇಶ ಮಾಡ್ತಾ ಇದ್ದಾರೆ ಸಿಂಹದ ರಾಶಿಗೆ. ಕುಂಭ ನಾನು ಹೇಳ್ದೆ, ಒಬ್ಬ ಮನುಷ್ಯ ತನ್ನ ಭುಜದ ಮೇಲೆ ಕೊಡಪಾನವನ್ನ ಇಟ್ಕೊಂಡು ತನ್ನ ಕೊಡಪಾನದ ಒಳಗಡೆಯಿಂದ ಸುರಿತಾ ಇರುವಂತಹ ಒಂದು ಚಿತ್ರ ಏನಿದೆ ಅದರ ಒಳಗಡೆ ಈ ರಾಹು ಹೋಗಿ ಪ್ರವೇಶ ಮಾಡ್ತಾ ಇದ್ದಾನೆ. ಆ ರಾಹುವಿನ ತಲೆ ಕುಂಭದ ಒಳಗಡೆ ಸೇರ್ಕೊಂಡ್ರೆ ರಾಹುವಿನ ಬಾಲ ಏನಿದೆ ಅದು ಸಿಂಹದ ರಾಶಿಯ ಮನೇಲೆ ಕುಳಿತುಕೊಳ್ಳೋದ್ರಿಂದ ಈ ರಾಹು ಮತ್ತೆ ಕೇತುಗಳ ಪರಿಣಾಮ ಕುಂಭ ಮತ್ತೆ ಸಿಂಹದ ರಾಶಿಯ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡ್ತಾ ಹೋಗ್ಬೋದು. ನೋಡಿ, ಕುಂಭದೊಳಗಡೆ ನಾನು ಹೋಗಿ ರಾಹು ಸೇರ್ಕೊಳ್ತು ಅಂತ ಹೇಳ್ದೆ. ಅಲ್ಲಿ ಈ ರಾಹು ವಿಷವನ್ನಾರು ಕಕ್ಬೋದು, ಅಮೃತವನ್ನಾರು ಕೊಡ್ಬೋದು. ಹಂಗಾಗಿ ಆ ಸುರಿತಿರುವಂತಹ ಮನುಷ್ಯ ಅಮೃತ ಸುರಿಸ್ತಾ ಇದ್ದಾನ, ವಿಷವನ್ನ ಸುರಿಸ್ತಾ ಇದ್ದಾನ ಅನ್ನೋದನ್ನ ನೋಡ್ತಾ ಹೋಗೋಣ. ಶನಿಯ ಮನೆಗೆ ರಾಹು ಪ್ರವೇಶ ಮಾಡ್ತಾ ಇದ್ದಾನೆ ಅನ್ನೋದಾದ್ರೆ ಶನಿವತ್ ರಾಹು ಕುಜವತ್ ಕೇತು ಅಂತ ಕರಿತೀವಿ. ಈ ರೀತಿ ಶನಿಯ ಮನೆಯ ಒಳಗಡೆ ಹೋದಾಗ ಶನಿ ಏನೆಲ್ಲ ಫಲಗಳನ್ನ ಕೊಡ್ತಾನೋ ರಾಹು ಅದೇ ಫಲಗಳನ್ನ ಕೊಡ್ತಾನೆ. ಕುಜ ಏನೆಲ್ಲ ಫಲಗಳನ್ನ ಕೊಡ್ತಾನೋ ಕೇತು ಅದೇ ಫಲಗಳನ್ನ ಕೊಡ್ತಾನೆ ಅಂತ ಹೇಳ್ತಾರೆ. ನೋಡಿ, ಎಲ್ಲಾ ಮನೆಗಳಿಗೂ ಒಂದೊಂದ್ ಮನೆ ಅಂತ 12 ಬಚಕ್ರಗಳಲ್ಲಿ 12 ರಾಶಿಗಳಲ್ಲಿ ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತ ಮನೆಯನ್ನ ಕೊಟ್ಟಿರ್ತಾನೆ. ಅದರಲ್ಲಿ ಕೆಲವು ಸೂರ್ಯ ಮತ್ತೆ ಚಂದ್ರನಿಗೆ ಬಿಟ್ರೆ ಉಳಿದಂತಹ ಗ್ರಹಗಳಿಗೆ ನಮಗೆ ಒಂದೊಂದು ಎರಡೆರಡು ಮನೆಗಳನ್ನ ದಯಪಾಲಿಸಿದ್ದಾರೆ. ಆದ್ರೆ ರಾಹು ಕೇತುಗಳಿಗೆ ಯಾವ ಮನೆ? ರಾಹು ಕೇತುಗಳಿಗೆ ತನ್ನದೇ ಆದಂತಹ ಮನೆ ಇಲ್ಲ. ಅವ್ರು ಹೋಗಿ ಎಲ್ಲಿ ಪ್ಲೇಸ್ಮೆಂಟ್ ಆಗ್ತಾರಲ್ಲ, ಅವ್ರು ಹೋಗಿ ಯಾವ ಜಾಗದಲ್ಲಿ ಕುಳಿತುಕೊಳ್ತಾರಲ್ಲ ಅದೇ ಅವರಿಗೆ ರಾಹುವಿನ ಮನೆ, ಕೇತುವಿನ ಮನೆ. ಎಲ್ಲಿ ಯಾವ ಒಂದು ರಾಶಿಯ ಒಳಗಡೆ ಕುಳಿತುಕೊಂಡಿರ್ತಾರೋ, ನಿಮ್ಮ ಜಾತಕದಲ್ಲೇ ಆಗಿರ್ಬೋದು ಅಥವಾ ನಿಮ್ಮ ಗೋಚಾರದ ಜಾತಕದಲ್ಲೂ ಕೂಡ ಆಗಿರ್ಬೋದು, ರಾಹು ಪ್ಲೇಸ್ಮೆಂಟು ತಾನು ಯಾರ ಮನೆಗೆ ಹೋಗ್ತಾನೋ ಅದೇ ಅವನ ಮನೆ, ತಾನು ಯಾರ ಮನೇಲಿ ಕುಳಿತುಕೊಂಡಿರ್ತಾನೋ ಅದನ್ನೇ ತನ್ನ ಮನೆ ಆಗಿ ಮಾಡ್ಕೊಂಡ್ಬಿಟ್ಟಿರ್ತಾನೆ ರಾಹು. ನೋಡಿ, ನೀವು ನೋಡ್ತಾ ಇರ್ಬೋದು, ಗೂಡನ್ನ ನಮ್ಗೆ ಯಾವುದೇ ಒಂದು ಆ ಹಾವಿಗೆ ಸಂಬಂಧಪಟ್ಟಂತೆ ಹುತ್ತಕ್ಕೆ ನಾವು ಪೂಜೆ ಮಾಡ್ತೀವಲ್ಲ, ಹುತ್ತ ಕಟ್ಟೋದು ಖಂಡಿತ ನಾಗರಾವಲ್ಲ, ಎಲ್ಲರಿಗೂ ಗೊತ್ತಿದೆ ಹುತ್ತ ಕಟ್ಟೋದು ನಾಗರಾವಲ್ಲ ಅಂತ ಹೇಳಿ. ಅಲ್ಲಿ ಹುತ್ತವನ್ನ ಕಟ್ಟಂತಹ ಜಾಗಕ್ಕೆ ಯಾರು ಬಂದು ಸ್ಥಾಪನೆ ಮಾಡ್ತಾರೆ? ಅಲ್ಲಿ ಬಂದು ಹಾವು ಕುಳಿತುಕೊಳ್ಳುತ್ತೆ. ಹಂಗಾಗಿ ಯಾರ್ದೋ ಒಂದು ಪ್ಲೇಸ್ಮೆಂಟ್ ಅಲ್ಲಿ, ಯಾರ್ದೋ ಒಂದು ಜಾಗದಲ್ಲಿ ಈ ರಾಹು ಬಂದು ಕುಳಿತುಕೊಳ್ತಾರೆ ರಾಹು ಕೇತುಗಳು ಅಂತ ಅಂದ್ರೆ ಅವ್ರು ತಮ್ಮ ಛಾಪುನ ಯಾವ ರೀತಿ ಮೂಡಿಸ್ತಾ ಹೋಗ್ಬೋದು, ಲೈಫಲ್ಲಿ ಅವ್ರು ಯಾವ ರೀತಿ ನಮಗೆ ಟ್ರಬಲ್ನ ಕೊಡ್ಬೋದು, ಲೈಫಲ್ಲಿ ಅವ್ರು ಯಾವ ರೀತಿ ನಮಗೆ ಯಶಸ್ಸನ್ನು ಕೂಡ ಕೊಡ್ಬೋದು ಅನ್ನೋದನ್ನ ನೋಡ್ತಾ ಹೋಗ್ಬೋದು. ನೋಡಿ, ನಾನು ಆಗ್ಲೇ ನಿಮ್ಗೆ ಹೇಳ್ದೆ, ಶನಿ ಏನೆಲ್ಲ ಫಲಗಳನ್ನ ಕೊಡ್ತಾನೋ ರಾಹು ಅದೇ ಫಲಗಳನ್ನ ಕೊಡ್ತಾನೆ ಅಂತ ಹೇಳಿ. ಶನಿ ನಮಗೆ ಲಾಂಗ್ ಫಾರ್ಮೆಟ್ ಅಲ್ಲಿ ಕೊಡ್ತಾನೆ. ಅಂದ್ರೆ ನಿಧಾನಕ್ಕೆ ಕೊಟ್ಟರು ಕೂಡ ಶಾಶ್ವತವಾಗಿ ನಮ್ಮನ್ನ ಒಂದು ಉನ್ನತ ಪ್ರಗತಿ ಕೊಟ್ಟೋಗ್ಬೋದು, ಅಥವಾ ಶಾಶ್ವತವಾಗಿ ನಮಗೆ ಕಷ್ಟಗಳನ್ನು ಕೊಟ್ಟೋಗ್ಬೋದು. ಆದ್ರೆ ರಾಹು ಹಾಗಲ್ಲ. ರಾಹು ಸಡನ್ಲಿ ನಮಗೆ ಬಂದು ಪ್ರಗತಿಗಳನ್ನ ಕೊಟ್ಬಿಡ್ಬೋದು, ಸಡನ್ಲಿ ಹಾಗೆ ಪ್ರಗತಿಗಳನ್ನ ನಾಶ ಮಾಡ್ಬಿಡ್ಬೋದು. ಯಾಕೆಂದ್ರೆ ರಾಹು ಆದಷ್ಟು ಬೇಗ ನಮಗೆ ಆಸೆ ಆಕಾಂಕ್ಷೆಗಳನ್ನ ತೋರಿಸಿ ನಮ್ಮನ್ನ ಭ್ರಮೆ ಅಂತ ಕರಿತೀವಲ್ಲ, ಆ ಭ್ರಮೆನ ಉಂಟು ಮಾಡಿ ಅಲ್ಲೆಲ್ಲ ನಮ್ಗೆ ಆಸೆ ಆಕಾಂಕ್ಷೆಗಳನ್ನ ಕೊಟ್ಟು, ಅಥವಾ ಕಾರು, ಮನೆ, ಬಂಗ್ಲೆ ಏನು ಬೇಕಾದ್ರೂ ಕೊಟ್ಟು ಆದಷ್ಟು ಬೇಗ ಕಿತ್ಕೊಂಡ್ಬಿಡ್ತಾನೆ ಅಂತ ಅಂದ್ರೆ ಅದು ರಾಹು ಮಾತ್ರ. ಅದೇ ರೀತಿ ಕೊಟ್ಟಂಗೆ ಬಹಳಷ್ಟು ಫಾಸ್ಟ್ ಫಾಸ್ಟ್ ಅಲ್ಲಿ ಕಿತ್ಕೊಳ್ತಾನೆ ಅಂದ್ರೆ ಅದು ರಾಹು ಕೇತು. ಆದ್ರೆ ಶನೇಶ್ವರ ಹಂಗಲ್ಲ, ಒಂದು ಸರಿ ಕೊಟ್ಟಂತಹ ವಸ್ತುಗಳನ್ನ ಕೈಯಿಂದ ಕಿತ್ಕೊಳ್ಳಲ್ಲ ಅವನು, ಶಾಶ್ವತ ಕೊಟ್ಟೋಗ್ತಾನೆ, ರಿಸಲ್ಟ್ ಕೂಡ ಶಾಶ್ವತ ಕೊಡ್ತಾನೆ. ಆದ್ರೆ ನಮ್ಮ ರಾಹು ಕೇತುಗಳು ಯಾವ್ಯಾವ ರಾಶಿಗಳ ಮೇಲೆ ಸಂಚಾರ ಮಾಡಿ ಪ್ರಕೃತಿಗಳ ಮೇಲೆ ಏನೆಲ್ಲ ವಿಕೋಪಗಳನ್ನು ಮಾಡುತ್ತಾ, ಅಥವಾ ನಮ್ಮ ದೇಶದಲ್ಲಿ ಏನಾರ ಬದಲಾವಣೆಗಳನ್ನು ತರುತ್ತಾ, ಪ್ರಾಪಂಚಿಕ ಒಂದು ಸುಖಗಳ ಮೇಲೆ ನಮ್ಮ ಲೈಫ್ನ ಏನಾದ್ರು ಚೇಂಜಸ್ ಮಾಡುತ್ತಾ ಏನಂತ ನೋಡ್ತಾ ಹೋಗೋಣ ವೀಕ್ಷಕರೇ. ನೋಡಿ, ಈ ರಾಹು ಮತ್ತೆ ಕೇತುಗಳ ಬದಲಾವಣೆ ಇದೆಯಲ್ಲ, ಇಲ್ಲಿ ಕುಂಭದ ಮನೆಯಲ್ಲಿ ಕುಳಿತುಕೊಳ್ತಾ ಇದ್ದಾನೆ. ಅಂದ್ರೆ ವಾಯುವಿನ ಮನೆಯಲ್ಲಿ ರಾಹು ಕುಳಿತುಕೊಳ್ತಾ ಇದ್ದಾನೆ. ಯಾರು ಅಧಿಪತಿಯಲ್ಲಿ? ಶನಿ ಅಧಿಪತಿ. ಯಾವ ಒಂದು ತತ್ವ ಅಲ್ಲಿ ನಡೀತಾ ಇದೆ ನೋಡಿ, ಪಂಚತತ್ವಗಳಿದೆ. ಪಂಚತತ್ವಗಳಲ್ಲಿ ವಾಯು ತತ್ವದಲ್ಲಿ ರಾಹು ಹೋಗಿ ಕುಳಿತಿರೋದ್ರಿಂದ ಯಾರೆಲ್ಲ ಇನ್ನ ಮತ್ತೆ ಏನು 2019-20ರಲ್ಲಿ ಕರೋನಾ ಅನ್ನೋದು ಬ್ರೀತಿಂಗ್ ಅಲ್ಲಿ ಕಷ್ಟಪಡ್ತಿದೆ ನೋಡಿ, ಆಕ್ಸಿಜನ್ ಸಿಗದೆ. ಅದೇ ರೀತಿ ವಾಯುವಿನ ಗಾಳಿಯಲ್ಲಿ ವಿಷವನ್ನ ಹರಡೋದಿಕ್ಕೆ ಅಂತಾನೆ ರಾಹು ಕುಂಭದ ಒಳಗಡೆ ಪ್ರವೇಶ ಮಾಡಿದಾನೆ. ಈ ಸಾರಿ ಮತ್ತೆ ಆಕ್ಸಿಜನ್ ಕಡಿಮೆ ಆಗೋದು ಅಥವಾ ಆಕ್ಸಿಜನ್ ಗಾಳಿಲೇ ಕೂಡ ಒಂದು ಭೀಕರವಾದ ಕಾಯಿಲೆ ಬರುವಂಥದ್ದು, ಅದಕ್ಕೆ ಜನಗಳು ತುತ್ತಾಗುವಂಥದ್ದು. ಯಾಕಂದ್ರೆ ಕಳೆದ ಒಂದು ದಿನಗಳಲ್ಲಿ ಷಡ್ಗ್ರಹಗಳಂತ ಏನ್ ಕರಿತೀವೋ 6 ಗ್ರಹಗಳು ಒಂದೇ ಮನೆ ಮೀನರಾಶಿಯಲ್ಲಿ ಕುಳಿತಿದ್ರು. ಶನಿ ಕೂಡ ಈಗ ಅಲ್ಲಿ ಪ್ಲೇಸ್ಮೆಂಟ್ ಆಗಿದೆ ಗುರುವಿನ ಮನೆಯಲ್ಲಿ. ಯಾಕೆಂದ್ರೆ ಧರ್ಮ ಕರ್ಮಾಧಿಪತಿಯಾದಂತಹ ಶನಿ ಗುರುವಿನ ಮನೆಯಲ್ಲಿ ಇರೋದ್ರಿಂದ ಗುರು ಧರ್ಮಕ್ಕೆ ಅಧಿಪತಿ ಆದ್ರೆ ಶನಿ ಕರ್ಮಕ್ಕೆ ಅಧಿಪತಿ ಆಗಿದ್ದಾನೆ. ಇವನಲ್ಲಿ ಕುಳಿತಿದ್ದಾನೆ ಆಲ್ರೆಡಿ ಪ್ಲೇಸ್ಮೆಂಟ್ ಆಗಿ. ಅದೇ ರೀತಿ 6 ಷಡ್ಗ್ರಹಗಳಲ್ಲಿ ಕುಳಿತಿರೋದ್ರಿಂದ ಜಗತ್ತಿನಲ್ಲಿ ನಾನಾ ರೀತಿಯ ಒಂದು ವೈಪರೀತ್ಯಗಳನ್ನ ನೋಡ್ತಾ ಹೋಗ್ಬೋದು. ವಾಯುವಲ್ಲಿ ಕುಳಿತಿರೋದ್ರಿಂದ ವಿಷ ಅನಿಲ, ವಿಷ ಗಾಳಿ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಮನುಷ್ಯನಿಗೆ ತುಂಬಾ ಕಾಯಿಲೆಗಳು ಬರ್ತಾ ಹೋಗೋದು, ಜೊತೆಗೆ ಸೈನಿಕರಿಗೆ ತುಂಬಾ ಕಷ್ಟಗಳಾಗುವಂಥದ್ದು, ಧರ್ಮದ ಯುದ್ಧವೇ ನಡೆಯುವಂಥದ್ದು. ಯಾಕಂದ್ರೆ ಶನಿಯ ಮನೆಯಲ್ಲಿ ರಾಹು ಪ್ರವೇಶ ಆಗಿರೋದ್ರಿಂದ ಜಾತಿ ನಿಂದನೆಗಳಾಗೋದು, ಜಾತಿ ಧರ್ಮಗಳಾಗೋದು, ಇದು ನನ್ನ ಧರ್ಮ, ಇದು ನಿನ್ನ ಧರ್ಮ ಅಂತ ಹೇಳಿ ತುಂಬಾ ಗಲಾಟೆಗಳು, ಕ್ಷೋಭೆಗಳನ್ನು ಉಂಟು ಮಾಡುವಂಥದ್ದೆಲ್ಲ ತುಂಬಾ ಪರಿಣಾಮಗಳನ್ನ ಬೀರ್ತಾ ಹೋಗುತ್ತೆ ಇದೇ ರಾಹು ಮತ್ತೆ ಕೇತುಗಳು. ಅದೇ ರೀತಿ ರಾಹು ಕೇತುಗಳ ಪ್ರವೇಶದಿಂದ ಯುದ್ಧಗಳು ನಡೆಯುವಂತ ಚಾನ್ಸಸ್ ತುಂಬಾ ಇದೆ. ಖಂಡಿತ ಈಗ ಆಲ್ರೆಡಿ ಶುರು ಆಗಿದೆ ಅಲ್ಲ ಪಾಕಿಸ್ತಾನದಲ್ಲಿ. ನೋಡಿ, ಈ ವರ್ಷ ಉತ್ತರ ಈಶಾನ್ಯಕ್ಕೆ ತುಂಬಾ ತೊಂದರೆ ಆಗುತ್ತೆ ಅಂತ ಹೇಳಿ ನೋಡಿ, ಯಾವಾಗ ಉತ್ತರ ಈಶಾನ್ಯ ಕಡೆ ಅಂದ್ರೆ ನಮಗೆ ಕಾಶ್ಮೀರ ಬರುತ್ತೆ. ಕಾಶ್ಮೀರ ಬರೋದು ಕೂಡ ಪಹಲ್ಗಾಮ್ ಅಂತ ಏನಿದೆ ಅದು ಉತ್ತರ ಈಶಾನ್ಯ ಕಡೆ ಈ ವರ್ಷ ದಾಳಿಗಳು ತುಂಬಾ ಆಯ್ತು. ಅದೇ ರೀತಿ ರಿವೆಂಜ್ ಅಂತ ಏನಿದೆ ಅದನ್ನ ನಮ್ಮ ಭಾರತ ದೇಶದ ತೋರಿಸ್ಕೊಳ್ತಾ ಇದ್ದಾರೆ. ಇದೇ ರೀತಿ ಸಕಲ ಒಂದು ದೇಶಗಳ ಕಡೆನೂ ಒಂದು ಅಗ್ರಿಮೆಂಟ್ ಆಗುವಂಥದ್ದು, ಯುದ್ಧಗಳಾಗುವಂಥದ್ದು. ಮತ್ತೆ ಈ ವರ್ಷ ಅಣುಬಾಂಬುಗಳಿಗೆ ಸಂಬಂಧಪಟ್ಟಂತೆ ಅಂದ್ರೆ ಮಿಸೈಲ್ಸ್ ಏನಿದೆ, ಕ್ಷಿಪಣಿಗಳೇನಿದೆ, ಅದಕ್ಕೆಲ್ಲ ನಮ್ಮ ಒಂದು ದೇಶದಲ್ಲಿ ಹೊಸ ಹೊಸ ತಂತ್ರಗಾರಿಕೆಗಳು ಬಂದು ನಮ್ಮ ಸೈನಿಕರ ಒಂದು ಬತ್ತಳಿಕೆಯಲ್ಲಿ ಬಂದು ಬೀಳ್ತವೆ ಅಂತ ಹೇಳ್ಬೋದು. ಯಾಕೆಂದ್ರೆ ರಾಹು ಕೇತುಗಳ ಕ್ರಿಯೇಟಿವಿಟಿ ಅಂತ ಹೇಳಿದೀನಿ, ಹೊಸ ಹೊಸ ತಂತ್ರಜ್ಞಾನಗಳು, ಹೊಸ ಹೊಸ ಮಿಸೈಲ್ಗಳು, ಕ್ಷಿಪಣಿಗಳು, ಈ ತರದೆಲ್ಲ ಬಂದು ನಮ್ಮ ಒಂದು ದೇಶದ ಸೈನಿಕ ತತ್ವಗಳಲ್ಲಿ ಸೇರೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಹೋಗ್ತಾ ಹೋಗುತ್ತೆ. ಜೊತೆಗೆ ಸೈನಿಕರು ಕೂಡ ತುಂಬಾ ತಮ್ಮ ಒಂದು ದೇಶಾಭಿಮಾನವನ್ನ, ತಮ್ಮ ಸಾಹಸವನ್ನ ಪ್ರದರ್ಶನ ಮಾಡುವಂತಹ ಟೈಮ್ ಕೂಡ ಇದಿರೋದ್ರಿಂದ ಈ ದೇಶ ಈ ಒಂದು ರಾಹು ಮತ್ತು ಕೇತುಗಳ ಒಂದು ಪರಿಣಾಮದಿಂದ ದೇಶ ವಿದೇಶಗಳ ಮೇಲೆ ಕೂಡ ಪರಿಣಾಮ ಬೀರ್ತಾ ಇದೆ ಅಂತಂದ್ರೆ ಏನ್ ಸುಮ್ನೆ ಅಲ್ಲ. ಅದೇ ರೀತಿ ಈ ರಾಹು ಶನಿಯ ಮನೆಯ ಒಳಗಡೆ ಇರೋದ್ರಿಂದ ಏನಾಗ್ತಾ ಹೋಗುತ್ತೆ, ದೇಶದ ಒಂದು ನಮ್ಮ ರಾಜ ಅಂತ ಏನ್ ಕರಿತೀವೋ ಅವನಿಗೂ ಕೂಡ ಕಷ್ಟಗಳು ತಪ್ಪಿದ್ದಲ್ಲ. ದೇಶದ ರಾಜರಿಗೂ ಕೂಡ ಇಲ್ಲಿ ಯಾರೆಲ್ಲ ಆಡಳಿತ ಮಾಡ್ತಾ ಇದ್ದಾರೆ ನೋಡಿ, ನಮ್ಮ ದೇಶದ ರಾಜ ಅಂತ ಹೇಳಿ ಆ ವ್ಯಕ್ತಿಗೂ ಕೂಡ ಕಷ್ಟ ತಪ್ಪಿದ್ದಲ್ಲ. ಅನಾರೋಗ್ಯ ಪೀಡಿತರಾಗೋದು, ಏನಾರು ಒಂದು ಸ್ವಲ್ಪ ಲೈಫನ್ನ ಚೇಂಜಸ್ ಮಾಡಿ ಅವರು ಈ ಒಂದು ದೇಶಕ್ಕೆ ಏನಾರು ನಾನು ಕೊಡುಗೆ ಕೊಡ್ಬೇಕಪ್ಪ ಅಂತ ಹೇಳಿ ಈ ಏನ್ ಇವಾಗ ಯುದ್ಧಗಳು ನೋಡ್ತಾ ಇದೀವಲ್ಲ ಅಂತವರ ಒಂದು ಹೆಸರಿಗೆ ಮಸಿಯನ್ನ ಬಳಿಯುವಂಥದ್ದು, ಏನಾದ್ರು ಪ್ರಾಬ್ಲಮ್ಗಳನ್ನ ತಂದು ಕೊಡುವಂಥದ್ದು ದೇಶದ ನಾಯಕರುಗಳಿಗೆ ತುಂಬಾ ಪ್ರಾಬ್ಲಮ್ಗಳನ್ನ ಕ್ರಿಯೇಟ್ ಮಾಡುವಂತನು ರಾಹು ಆಗಿರೋದ್ರಿಂದ ಈ ವರ್ಷ ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಜೊತೆಗೆ ನಮ್ಮ ಕಾಣದ ಒಂದು ಸೂಕ್ಷ್ಮಾಣು ಕಾಯಿಲೆ ನಮಗೆ ಬಾಧಿಸೋದ್ರಿಂದ ಕೂಡ ನಾನು ಹೇಳ್ದೆ ಗಾಳಿಲಿ ಹರಡುತ್ತೆ ಪಾಯ್ಸನು, ಗಾಳಿಲಿ ಹರಡುತ್ತೆ ಕಾಯಿಲೆಗಳು ಅಂತ ಹೇಳಿ, ಅಂತ ಗಾಳಿನ ನಾವು ಕುಡಿದಾಗ ನಮ್ಮಲ್ಲಿ ಒಂದು ಲಂಗ್ಸ್ ಮೇಲೆ ಪರಿಣಾಮ ಬೀರಿ ಅದಕ್ಕೊಂದು ಹೆಸರನ್ನ ಈ ವರ್ಷ ಕೊಟ್ಟೆ ಕೊಡ್ತಾರೆ. ಕರೋನಾ ಅನ್ನೋದು ಹೇಗೆ ಟ್ಯಾಗ್ ಅಪ್ ಮಾಡಿದ್ರು ಈ ಕಾಯಿಲೆಗೆ, ಅದೇ ತರ ಹೊಸದೊಂದು ಕಾಯಿಲೆನೂ ಕೂಡ ಈ ವರ್ಷ ಟ್ಯಾಗ್ ಆಗುತ್ತೆ. ಇದು ತುಂಬಾ ಜನ ಸಾವು ನೋವುಗಳನ್ನ ನೋಡ್ತಾ ಹೋಗ್ಬೇಕಾಗತ್ತೆ. ಜೊತೆಗೆ ಅಗ್ನಿ ದುರಂತಗಳಾಗೋದು, ನಿಮ್ಮ ಮನೆಯ ಸಿಲಿಂಡರ್ಗಳಿರ್ಬೋದು, ಗ್ಯಾಸ್ ಸಿಲಿಂಡರ್ಗಳು ಆಲ್ರೆಡಿ ತುಂಬಾ ಕಡೆ ಬ್ಲಾಸ್ಟ್ ಆಗಿರೋದು ನೋಡ್ತಾ ಇದ್ದೀರಾ. ಅದೇ ರೀತಿ ಈ ವರ್ಷ ನಿಮ್ಮ ಮನೆಗಳಲ್ಲಿ ಗ್ಯಾಸು, ಎಲೆಕ್ಟ್ರಿಕ್ ಐಟಮ್ಗಳು ಬ್ಲಾಸ್ಟ್ ಆಗುವಂಥದ್ದು ತುಂಬಾ ಇರ್ತದೆ. ನೋಡ್ಕೊಂಡು ನೀವು ಮನೆ ಒಳಗಡೆ ಎಚ್ಚರಿಕೆಯಾಗಿರೋದು ಬಹಳಷ್ಟು ಹುಷಾರು ವೀಕ್ಷಕರೇ. ಇದ್ರ ಜೊತೆಗೆ ನಾನು ಹೇಳ್ದೆ ವಾಯು ಅನಿಲಗಳು ಎಲ್ಲೆಲ್ಲಿ ಸಮುದ್ರಗಳಿರುತ್ತೋ ಅಲ್ಲೆಲ್ಲ ಕೂಡ ಅಪಘಾತಗಳಾಗೋದು, ಎಲ್ಲೇ ಒಂದು ಕಡೆ ಪ್ರವಾಹಗಳಾಗೋದು, ಇದರಿಂದ ತುಂಬಾ ಜನ ಮೀನುಗಾರಿಕೆ ಅಂತ ಹೋಗ್ತಾರೆ, ಅಲ್ಲಿ ಜಲ ಸಮುದ್ರಗಳಲ್ಲಿ ಮುಳುಗಿ ಹೋಗುವಂಥದ್ದು, ಅವರ ಹಡಗುಗಳು ಮುಳುಗಿ ಹೋಗುವಂಥದ್ದು, ಜಲಪ್ರಳಯ ಆಗುವಂಥದ್ದು, ಈ ತರ ತುಂಬಾ ಒಂದು ವಿಕೋಪಗಳನ್ನೇ ಈ ವರ್ಷ ಯಾಕೆ ನೋಡ್ಬೇಕಾಗತ್ತೆ ಅಂದ್ರೆ, ಶನಿ ಯಾರ ಮನೇಲಿದ್ದಾನೆ? ರಾಹುವಿನ ಮನೆಯಲ್ಲಿ, ಶನಿಯ ಮನೆಯಲ್ಲಿ ರಾಹುವಿನ ಪ್ರವೇಶ ಆಗಿರೋದ್ರಿಂದ ಅದು ಕುಂಭ ಒಳಗಡೆ ಕೊಳ್ತಿರೋದ್ರಿಂದ ಗೊತ್ತಿಲ್ಲ ಅದ್ರೊಳಗಡೆ ಏನಿದೆ ಅಂತ ಹೇಳಿ ಅದು ತನ್ನೆಲ್ಲ ಕೆಲಸ ಕಾರ್ಯಗಳನ್ನ ತಮಗೆ ಗೊತ್ತಿಲ್ಲದೇನೆ ಕೂಡ ಮಾಡ್ತಾ ಹೋಗ್ತಾನೆ ಈ ರಾಹು. ಹಂಗಾಗಿ ಸಿಂಹದ ಮನೆಯೊಳಗಡೆ ಅಲ್ಲದೆ ಕೇತು ಹೋಗ್ತಾನೆ, ರವಿ ಮನೆಗೆ ಕೇತು ಹೋಗ್ತಾ ಇದ್ದಾನೆ. ಸೊ ರವಿಯ ಮನೆಗೆ ಕೇತು ಅಂದ್ರೆ ಯಾರು? ಸಣ್ಣ ಸೂರ್ಯವನ್ನ ಕೊಡುವಂಥದ್ದು, ಬೆಳಕನ್ನ ಕೊಡುವಂತನು, ನಮ್ಗೆ ಶಕ್ತಿಯನ್ನ ಕೊಡುವಂತನು, ಚೈತನ್ಯವನ್ನು ಕೊಡುವಂತಹ ಒಂದು ರವಿಯ ಮನೆಗೆ ಈ ಕೇತು ಪ್ರವೇಶ ಮಾಡ್ತಾರಿಂದ ಅಲ್ಲೆಲ್ಲೋ ಒಂದು ಕಡೆ ಅವನು ಕೂಡ ತುಂಬಾ ತೊಂದರೆ. ಅಂದ್ರೆ ರವಿ ಯಾರಿಗೆ ಅಧಿಕಾರಿ? ರಾಜನಿಗೆ ಅಧಿಕಾರಿ. ಅಲ್ಲಿ ಗೊತ್ತಲ್ಲ ಈ ಒಂದು ದೇಶದ ರಾಜನಿಗೆ ಏನೆಲ್ಲ ತೊಂದರೆಗಳಾಗ್ಬೋದು ಅಂತ ಹೇಳಿ, ಯಾಕೆಂದ್ರೆ ಕೇತು ಪ್ರವೇಶ ಆಗಿರೋದ್ರಿಂದ. ಸೊ ಹಂಗಾಗಿ ಈ ವರ್ಷ ಬಹಳ ಹುಷಾರಾಗಿ ಯಾವ ರೀತಿಯ ನಮಗೆ ರಾಹು ಕೇತುಗಳಿಂದ ತೊಂದರೆ ಆಗೋದೇ ಇರೋ ತರ ನಾವು ರಾಹು ಕೇತುನ ಪ್ರಾರ್ಥನೆ ಮಾಡ್ತಾ ಹೋಗೋಣ. ಮುಂದಿನ ಒಂದು ದಿನಗಳಲ್ಲಿ ಮೇಷರಾಶಿಯ ಬಗ್ಗೆ ಹೇಳ್ತಾ ಹೋಗ್ತೀನಿ. ನಮಸ್ಕಾರ.